ಗಂಗಾವತಿ ನಗರದ ಗುರುರಾಯರ ಮಠದಲ್ಲಿ ಕರ್ನಾಟಕ ಸಂಗೀತ ಪಿತಾಮಹ ಶ್ರೀ ಪುರಂದರ ದಾಸರ ಆರಾಧನಾ ಮಹೋತ್ಸವ ಪ್ರಯುಕ್ತ ಜ್ಞಾನ ಸತ್ರ ಉಪನ್ಯಾಸ ಪ್ರವಚನ ಕಾರ್ಯಕ್ರಮ ನಡೆಯಿತು. ನಾಡಿನ ಖ್ಯಾತ ಪ್ರವಚನಕಾರರಾದ ವೇದಮೂರ್ತಿ ನಾಗೇಂದ್ರ ಆಚಾರ್ ಅವರು ಶ್ರೀ ಪುರಂದರ ದಾಸರು ನಡೆದು ಬಂದ ದಾರಿ, ಜೀವನ ಸಾಧನೆ ಹಾಗೂ ವ್ಯಾಪಾರಸ್ಥರಾಗಿದ್ದ ಶ್ರೀನಿವಾಸರು ಪುರಂದರ ದಾಸರಾದ ಬಗ್ಗೆ, ಅವರ ದೈವತ್ವ ಸಾಕ್ಷಾತ್ಕಾರದ ಬಗ್ಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ಅಪಾರ ಮಹಿಳಾ ಭಕ್ತಾದಿಗಳು ಪಾಲ್ಗೊಂಡಿದ್ದರು. ಅಪ್ಪಣ್ಣ ದೇಶಪಾಂಡೆ, ಗುರುರಾಜ ಸಾಮವೇದ, ಶ್ರೀನಿವಾಸ್ ದಾಸನಾಳ್, ಹನುಮೇಶ್ ಆಚಾರ್, ಲಕ್ಷ್ಮೀಕಾಂತ್ ಹೇರೂರು ಉಪಸ್ಥಿತಿಯಲ್ಲಿ ಪ್ರವಚನವನ್ನ ನೆರವೇರಿಸಲಾಯಿತು. Sharanappa, N K S T V four news, Gangavathi.
ತೀರ್ಥಯಾತಕ್ಕೆ, ನಿತ್ಯ ಜ್ಞಾನಿಯಾದ ಮೇಲೆ ಚಿಂತೆಯಾತಕ್ಕೆ, ರಾಮನಾಮವ ನುಡಿ ನುಡಿ ಕಾಮಕ್ರೋಧಗಳ ಬಿಡಿ ಬಿಡಿ, ಹರಿನಿರ್ಮಾಲ್ಯವ ಮುಡಿ ಮುಡಿ ಪರಮಾಮೃತ ರಸವ ಕುಡಿ ಕುಡಿ ಕುಡಿ. ಹೀಗೆ ಪುರಂದರದಾಸರು ನಮ್ಮ ಮನುಕುಲಕ್ಕೆ ನೀಡಿದ ಪದಪದ್ಯ ಸುಳಾದಿಗಳ ಅರ್ಥವನ್ನು ಅತ್ಯಂತ ಮಾರ್ಮಿಕವಾಗಿ, ಆಂಧ್ರ ಪಕ್ಕದ ಆಂಧ್ರದವರಾದರೂ ಕೂಡ ಅತ್ಯಂತ ಸ್ಫುಟವಾಗಿ ಕನ್ನಡದವರಿಗಿಂತ ಮಿಗಿಲಾಗಿ ಕನ್ನಡ ಭಾಷೆಯಲ್ಲಿ ತಮ್ಮದೇ ಆದ ಶೈಲಿಯಲ್ಲಿ ಎರಡನೇ ದಿನದ ಜ್ಞಾನಯಜ್ಞದಲ್ಲಿ ಪುರಂದರದಾಸರ ಸಾರಸ್ವತ ವೈಭವದ ಎರಡನೇ ದಿನದ ಜ್ಞಾನಯಜ್ಞದ ಮೂಲಕ ನಮ್ಮೆಲ್ಲರನ್ನ ಉಪನ್ಯಾಸದ ಮೂಲಕ ಅನುಗ್ರಹಿಸಿದ ಆಚಾರ್ಯರಿಗೆ.
ಉದ್ಯೋಗಿಗಳಿಗಿನ್ನೂ ವ್ಯಾಕುಲದ ಭಯ ಉಂಟು, ಗೋಪಾಳ ವೃತ್ತಿಗಿನ್ನು ಇನ್ನ ಯಾವ ಭಯವಿಲ್ಲವಯ್ಯ. ಹೇಗಿರ್ಲಿ ದಾಸರೇ, ಬೇಕಾದಷ್ಟು ನಿಮಗೆ ಸರಕನ್ನು ಕೊಡ್ತೇನೆ, ಒಂದು ತಿಂಗಳಿಗಾಗೋ ಸರಕನ್ನು ಕೊಡ್ತೇನೆ, ತಗೊಂಡೋಗಿ ಹಾಯಾಗಿರ್ರಿ, ಗೋಪಾಳ ಬೇಡಬೇಡ್ರಿ. ಅಯ್ಯೋ ಅದ್ಯಾಕೆ ಕೊಡ್ತೀರ್ರಿ? ಸರಕು ಬೆಲ್ಲ ತುಪ್ಪ ಧಾನ್ಯ ಸವಿದೀತೆಂಬ ಭಯ ಉಂಟು, ಎಲ್ಲಿ ತಿಂದ್ರೆ ಎಲ್ಲಿ ಕರಗಿ ಹೋಗ್ತದೋ ಎಂಬ ಭಯ. ಇನ್ನ ಹರಿನಾಮಾಮೃತಕ್ಕೆ ಇನ್ನ ಯಾವ ಭಯವಿಲ್ಲವಯ್ಯ. ಒಂದು ಮಾತು ಹೇಳ್ತಾರೆ, ನಿಮ್ಮ ಭಾಗ್ಯ ಲಕ್ಷ್ಮೀದೇವಿ, ನಮ್ಮ ಭಾಗ್ಯ ನಾರಾಯಣ, ಆ, ಏನು ನಿಮ್ಮ ನಮ್ಮ ಭಾಗ್ಯದೊಡೆಯ ಪುರಂದರ ವಿಠಲ. ನಿಮಗೂ ಪುರಂದರ ವಿಠಲನೇನೆ, ನನಗೂ ಪುರಂದರ ವಿಠಲನೇನೆ. ಆದ ಕಾರಣ ಯಾತಕ್ಕೆ ಹೇಳ್ತಿ ರಾಜ, ನನ್ನನ್ನು ಬಿಟ್ಬಿಡು, ನಿಮ್ಮ ಭಾಗ್ಯ ದೊಡ್ಡದೋ ನಮ್ಮ ಭಾಗ್ಯ ದೊಡ್ಡದೋ, ಸಮ್ಮತಿಯಿಂದ ನೀವು ನಾವು ಕಾಪಿ ಮಾಡಿ ನೋಡೋಣ ಬನ್ನಿ ಅಂತ ಹೇಳಿ ಆ ಒಂದು ಕೃಷ್ಣದೇವರಾಯನ ಬಾಯನ್ನು ಮುಚ್ಚಿಸ್ತಾರೆ. ಆದ್ರೂ ಕೃಷ್ಣದೇವರಾಯ ಬಿಡೋದಿಲ್ಲ. ಪ್ರತಿ ದಿವಸ ಅವನು ಬೆಳಿಗ್ಗೆ ಬಂದ ಕಾಲಕ್ಕೆ ಆ ನವರತ್ನಗಳನ್ನ ಅವರ ಜೋಳಿಗೆಯಲ್ಲಿ ಹಾಕ್ತಾನಂತೆ. ಹಾಕೋ ಕಾಲಕ್ಕೆ ಅದನ್ನ ತಗೊಂಡು ಹೋಗಿ.